4 ತಿಂಗಳ ಮುಂದೆ ನಮ್ದೊಂದು ಮಗು ಒಂದು ಡೆತ್ ಆಯ್ತು. ಅದು ಹೊರಗಡೆಯಿಂದ ತರಬೇಕು ಮೆಡಿಸಿನ್ ಅಲ್ಲ ಅದು, ಯಾಕಂದ್ರೆ ಒಂದು
ಅದು ಗೊತ್ತಿಲ್ಲ ಅವರಿಗೆ. ಯಾಕಂದ್ರೆ ಇದು ಕೇಂದ್ರ ಗೌರ್ಮೆಂಟ್ ಇಂದ ಡೈರೆಕ್ಟ್ ಅಲ್ಲಿಗೆ ಹೋಗ್ತದೆ.
ಹೌದೌದು. 4 ಕಂತು ನಾನು ಬಾಕಿ ಆಗಿತ್ತು, ಹಾಸ್ಪಿಟ್ಲ್ ಇರೋ ಕಾರಣ ನನಗೆ ಕಂತು ಕಟ್ಲಿಕ್ಕೆ ಆಗ್ಲಿಲ್ಲ. 35,000 30,000 ಮೋಸ್ಟ್ಲಿ ಇತ್ತು, ಅಷ್ಟಿತ್ತು. ದುಡ್ಡು ಸಿಗುತ್ತೆ ನಿಮ್ಗೆ, ನಿಮ್ಗೆ ಅದು ಕ್ಲೈಮ್ ಆಗುತ್ತೆ, ಇನ್ಸೂರ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತೆಲ್ಲ ಹೇಳಿದ್ರು, ತುಂಬಾ ಹೇಳಿದ್ರು ಅವರು.
ಬ್ಯಾಂಕನ್ನು ಕೂಡ ಇವರು ಖರೀದಿ ಮಾಡಿದ್ದಾರೆ.
ಹಾಗೆ ಇವತ್ತು ಬೆಳಿಗ್ಗೆ ಹೋಗುವಾಗ, ಇವತ್ತು ಬೆಳಿಗ್ಗೆ ನಮ್ಗೆ ಒಂದು ಚೆಕ್ ಕೊಟ್ಟರು, ಚೆಕ್ ಒರಿಜಿನಲ್ ಇದು ಕೊಟ್ಟಿಲ್ಲ, ಅವ್ರು ಹಾಸ್ಪಿಟಲ್ ಅಲ್ಲಿ ಒಂದು ಕೊಡ್ತಾರಲ್ಲ.
ಕೊಟ್ಟಿದ್ದೀರಲ್ಲ ನೋಡಿ, ಇವರಂದ್ರೆ ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕುವುದೇ ಇವರ ಉದ್ದೇಶ.
ನಮ್ಮ ಫ್ರೆಂಡ್ ಒಬ್ರು ಅವರ ಎಡ್ಡಿಗೆ ಅವರಿಗೆ ಒಂದು ಕಾಲ್ ಮಾಡಿದ್ರಂತೆ. ನಾನು ಹಾಗಾದ್ರೆ ನಾನು ಅಷ್ಟು ಬಿಲ್ ಕೊಟ್ಟಿದ್ದೇನಲ್ಲ, ಇದು ಒಂದೇ ಬಿಲ್ ಹೆಂಗೆ ಕ್ಲೈಮ್ ಆಯ್ತು ನಿಮ್ಗೆ?
ಸರ್ ನಮಸ್ತೆ,
ಹಾ ಸರ್ ನಮಸ್ತೆ ಸರ್,
ಎಲ್ಲಿಂದ ಮಾತಾಡ್ತೀರಾ?
ನಾನು ಬೋಲಿಯಾರಿಂದ ಮಾತಾಡೋದು.
ನಿಮ್ಮ ಹೆಸರೇನು?
ನನ್ನ ಹೆಸರು ಇಸ್ಮಾಯಿಲ್ ಅಂತ.
ಏನು ವಿಷಯ ಹೇಳಿ?
ನಂದು ಮೊನ್ನೆ ಒಂದು 4 ತಿಂಗಳ ಮುಂದೆ ನಂದೊಂದು ಮಗು ಒಂದು ಡೆತ್ ಆಯ್ತು.
ಹಾ
ಒಂದು ಏಜ್ ಹಾಸ್ಪಿಟಲ್ ಅಲ್ಲಿ ಮಗು ಹುಷಾರಿಲ್ಲದೆ ಇತ್ತು.
ಹಾ
ಆಗ ನನಗೆ ಅಲ್ಲಿ ಆಯುಷ್ಮಾನ್ ಇತ್ತು, ನನಗೆ ಒಂದು 2 ಲಕ್ಷ ಆಯುಷ್ಮಾನ್ ಕ್ಲೈಮ್ ಆಗಿತ್ತು ನನಗೆ.
ಹಾ
ಹಾಗೆ ನನಗೆ ಮೆಡಿಕಲ್ ಇದಿತ್ತು, ಬಿಲ್ ಇತ್ತು ನನ್ನ ಹತ್ರ, ಮೆಡಿಕಲ್ ಬಿಲ್.
ಹಾ
ಅದು ಹೊರಗಡೆಯಿಂದ ತರಬೇಕು ಮೆಡಿಸಿನ್ ಅಲ್ಲ ಅದು, ಯಾಕಂದ್ರೆ ಒಂದು ಮೆಡಿಸಿನ್ ಅಂದ್ರೆ ಒಂದು 10,000 ರೂಪಾಯಿ ಎಲ್ಲ ಇರುತ್ತೆ ಅದು.
ಹಾ
ಆ ತರ ಬಿಲ್ ಎಲ್ಲ ತುಂಬಾ ಇತ್ತು ನನ್ನ ಹತ್ರ.
ಹಾ
ಅದಕ್ಕೆ ನಾನು ಒಂದು 4 ಕಂತು ನಾನು ಬಾಕಿ ಆಗಿತ್ತು, ಹಾಸ್ಪಿಟ್ಲ್ ಇರೋ ಕಾರಣ ನನಗೆ ಕಂತು ಕಟ್ಟಲಿಕ್ಕೆ ಆಗ್ಲಿಲ್ಲ, ಧರ್ಮಸ್ಥಳ ಸಂಘದ್ದು.
ಹಾ
ಆಗ ಅವರು ಹೇಳಿದ್ರು, ನೀವು ಬಿಲ್ ಕೊಡಿ, ನಮ್ಮಲ್ಲಿ ಕ್ಲೈಮ್ ಆಗುತ್ತೆ ಹಾಗೆ ಹೇಗೆ ಅಂತ ಹೇಳಿದ್ರು.
ಹಾ
ಅದು 35,000 30,000 ಮೋಸ್ಟ್ಲಿ ಇತ್ತು, ಅಷ್ಟಿತ್ತು, 30,000ಕ್ಕಿಂತ ಮೇಲೆ ಇತ್ತು ಬಿಲ್ಲು.
ಹಾ ಹಾ
ಆಗ ಅವ್ರು ಹೇಳಿದೇನು ಅಂದ್ರೆ, ನಿಮ್ಗೆ ದುಡ್ಡು ಸಿಗುತ್ತೆ, ನಿಮ್ಗೆ ಅದು ಕ್ಲೈಮ್ ಆಗುತ್ತೆ, ಇನ್ಸೂರ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತೆಲ್ಲ ಹೇಳಿದ್ರು, ತುಂಬಾ ಹೇಳಿದ್ರು ಅವರು.
ಹಾ. ಇದು ಸರಿ, ನಿಮ್ಗೆ ಹೇಳಿದವರು ಯಾರು?
ಹಾಗೆ ಇವತ್ತು ನನಗೆ ಅದ್ರ ಹೇಳಿದವರು ನಮ್ಮಲ್ಲಿ ಒಬ್ರು ಮೇಡಮ್ ಅಂತ ಒಬ್ರು ಇರ್ತಾರಲ್ಲ, ಲೀಲಾ ಮೇಡಮ್ ಅಂತ ಇದ್ದಾರೆ.
ಯಾರು ಮೇಡಮ್ ಹೆಸರು ಎಂತದ್ದು?
ಹಾ, ಅವರೊಬ್ಬರು sevaprathinidhi ಅವರು.
ಹಾ,
ಅದು ನಮ್ಮ ಸೂಪರ್ವೈಸರ್ ಹೆಸರು ಮಹಾದೇವ್ ಅಂತ, ಹಾ, ಬೋಲಿಯಾರಿಂದ.
ಮಹಾದೇವ್ ಅಂತ. ಹಾ ಹಾ
ಹಾಗೆ ಇವತ್ತು ಬೆಳಿಗ್ಗೆ ಏನು ಮಾಡಿದ್ರು ಅಂದ್ರೆ, ಇವತ್ತು ಬೆಳಿಗ್ಗೆ ಕರೆಸಿ, ಅಲ್ಲ ನಿನ್ನೆ ಅಕೌಂಟಿಗೆ 10,000 ರೂಪಾಯಿ ದುಡ್ಡು ಬಂತು ನನ್ನ ಮಿಸಸ್ ದುಡ್ಡು, ಮಿಸಸ್ನ ಅಕೌಂಟಿಗೆ.
ಹಾ
ಈ ಹಣ ಬರುವಾಗ ನಾವು ಏನು ಮಾತಾಡಿಲ್ಲ, ಯಾಕಂದ್ರೆ ನಾನು ಆಗ ಕೇಳಿದೆ ಅವ್ರ ಹತ್ರ. ಕೇಳಿದಾಗ ಅವ್ರು ಹೇಳಿದ್ರು, ನಿಮ್ಗೆ ಬೆಳಿಗ್ಗೆ ನಿಮ್ಗೆ ಚೆಕ್ ಸಿಗುತ್ತೆ ನಿಮ್ಗೆ ಹೇಳಿದ್ರು.
ಹಾ
ಆಗ ನಾನು ಮೋಸ್ಟ್ಲಿ ಅನ್ಕೊಂಡೆ, ನಾನು ನಮ್ಗೆ 30,000 ರೂಪಾಯಿ ನಾವು ಕೊಟ್ಟಿದ್ದೇವಲ್ಲ, ಆ ದುಡ್ಡು ನಮ್ಗೆ ಸಿಗ್ಬೋದೇನೋ, ಬೆಳಿಗ್ಗೆ ಚೆಕ್ ಸಿಗ್ಬೋದೇನೋ ಅಂತ ಅನ್ಕೊಂಡೆ ನಾನು.
ಹಾ ಹಾ
ಹಾಗೆ ಇವತ್ತು ಬೆಳಿಗ್ಗೆ ಹೋಗುವಾಗ, ಇವತ್ತು ಬೆಳಿಗ್ಗೆ ನಮ್ಗೆ ಒಂದು ಚೆಕ್ ಕೊಟ್ರು, ಚೆಕ್ ಮತ್ತೆ ಏನೋ ಒಂದು ಬೇರೆ ಏನೋ ಅಂದ್ರು ಫೈಲ್ ಕೊಟ್ರು. ಅದು ನಮಗೆ ಅಂದ್ರೆ ರಿಟರ್ನ್ ಕೊಡ್ಲಿಲ್ಲ, ಅದು ಅವರೇ ತಗೊಂಡ್ರು.
ಹಾ.
ಹಾಗೆ ಆಮೇಲೆ ನನ್ಗೆ ಇದು ಏನು ಅಂತ ನನಗೆ ಗೊತ್ತಾಗಿಲ್ಲ. ಆಮೇಲೆ ನಾನು ಆವಾಗ ನಾನು ಕಾಲ್ ಮಾಡಿದೆ, ಒಂದು ಒಂದು 10 ಗಂಟೆ, ಮೋಸ್ಟ್ಲಿ 10 ಗಂಟೆ ಆಗುವಾಗ ಏನೋ ಕಾಲ್ ಮಾಡಿದೆ ನಾನು.
ಯಾರಿಗೆ ಕಾಲ್ ಮಾಡಿದ್ದು?
ಸೂಪರ್ವೈಸರ್ಗೆ ಕಾಲ್ ಮಾಡಿದೆ ನಾನು.
ಹಾ.
ಸೂಪರ್ವೈಸರ್ಗೆ ಕಾಲ್ ಮಾಡುವಾಗ ಸೂಪರ್ವೈಸರ್ ಹೇಳಿದ್ರು, ನಿಮ್ದು ಇನ್ಶೂರ್ ಇಲ್ಲ, ಮತ್ತೆ ಸುರಕ್ಷೆ ಇಲ್ಲ ನಿಮ್ದು, ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಎಲ್ಲ ಮಾತಾಡಿದ್ರು ಅವರು.
ಹಾ. ಅಲ್ಲ, ನೀವು ಸುರಕ್ಷೆ ಮಾಡ್ಲಿಲ್ವಾ?
ಸುರಕ್ಷಾ ಈಗ ಅವ್ರನ್ನ ಈಗ ನಾನ್ ಅನ್ಕೊಂಡಿದ್ದು ಈಗ ಸುರಕ್ಷಾ ಅಂದ್ರೆ ಈಗ ವರ್ಷಕ್ಕೊಂದ್ಸಲ ಮಾಡ್ಬೇಕಂತೆ.
ಹೌದು.
ಅದೇನೋ ನನಗೆ ಗೊತ್ತಿಲ್ಲ, ಅದು ಫಸ್ಟ್ ಎಲ್ಲ ನಾವು ಮಾಡಿದ್ವಿ ನಾವು.
ಹಾ.
ಆಮೇಲೆ ನಮಗೆ ಅಲ್ಲಿ ಮಾಹಿತಿ ಕೊಡೋರು ಯಾರು ಇಲ್ಲದೆ ಇರೋ ಕಾರಣಕ್ಕಾಗಿ ನಾವು ಅದನ್ನ ಮಾಡ್ಲಿಲ್ಲ ಅಂತ ಅನ್ಸುತ್ತೆ ಮೋಸ್ಟ್ಲಿ. ನಮ್ಗೆ ಯಾರು ಹೇಳಿಲ್ಲ ನಿಮ್ದು ಇದು ಎಕ್ಸ್ಪೈರಿ ಆಗಿದೆ, ನೀವು ಬಂದ್ ಮಾಡಿ ಅಂತ ಯಾರು ಹೇಳಿಲ್ಲ ನಮ್ಗೆ.
ಹಾ. ಹಾ.
ಹಾಗೆ ಅವ್ರೀಗ ನನಗೆ 10,000 ರೂಪಾಯಿ ಕೊಟ್ಟು, ಈಗ ಅದು ನೀವು ನಿಮ್ಗೆ ಅದು ಸಿಕ್ಕಿದೆ ನಿಮ್ ಪುಣ್ಯ,
ಹಾ.
ನಿಮ್ಗೆ ಅದು ಸಿಕ್ಕಿರೋದನ್ನ.
ನೀವು ಅಲ್ಲ, ನೀವು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ ಅವರಿಗೆ?
ಯಾವುದು
ಮಗುವಿನ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ ಅವರಿಗೆ?
ಡೆತ್ ಸರ್ಟಿಫಿಕೇಟ್? ಡೆತ್ ಆಗಿರೋ ಸರ್ಟಿಫಿಕೇಟ್ ಕೊಟ್ಟಿದ್ದೇವೆ ನಾವು, ಒರಿಜಿನಲ್ ಇದು ಕೊಟ್ಟಿಲ್ಲ.
ಕೊಟ್ಟಿದ್ದೀರಲ್ಲ?
ಅವ್ರು ಹಾಸ್ಪಿಟಲ್ ಅಲ್ಲಿ ಒಂದು ಕೊಡ್ತಾರಲ್ಲ, ಅದು ಕೊಟ್ಟಿದ್ದೇವೆ ನಾವು.
ಹಾ, ನೋಡಿ. ಹೌದು.
ಹಾಗೆ ಈಗ ಅವರು ಹೇಳ್ತಾ ಇರೋದು ಏನಂದ್ರೆ, ನಿಮ್ಗೆ ಅಷ್ಟು ಸಿಕ್ಕಿರೋದು ನಿಮ್ಮ ಪುಣ್ಯ, ನಿಮ್ಗೆ ಅದಿಲ್ಲ, ನಿಮ್ಮ ಹತ್ರ ಇದಿಲ್ಲ, ನೀವು ನಾವೊಂದು ಮಾನವೀಯತೆ ದೃಷ್ಟಿಯಿಂದ ನಾವು ಕೊಟ್ಟಿದ್ದು ಹಾಗೆ ಹೇಗೆ ಅಂತೆಲ್ಲ ಹೇಳಿದ್ರು ನನ್ನ ಹತ್ರ.
ಹಾ.
ಅದಕ್ಕೆ ನನಗೆ ಮಾಹಿತಿ ಕೇಳಕ್ಕೆ ಅಂತ ಯಾರು ಇಲ್ಲ. ಯಾಕಂದ್ರೆ ಧರ್ಮಸ್ಥಳ ಸಂಘದಲ್ಲಿ ನಮ್ಮ ಬೋಲಿಯಾರ್ನಲ್ಲಿ ಅದು ತುಂಬಿ ತುಳ್ಕಾಡ್ತಾ ಇದೆ ಅದು,
ಹಾ.
ಅಷ್ಟು ಜನ ಇದ್ದಾರೆ.
ಹಾ.
ಹಾಗಾಗಿ ಅವರು ಏನು ಮಾತಾಡಲ್ಲ. ಈಗ ನಾನು ಕೇಳಿದಕ್ಕೆ ಒಬ್ರು ನಮ್ಮ ಫ್ರೆಂಡ್ ಒಬ್ರು ಅವರ ಎಡ್ಡಿಗೆ ಅವರಿಗೆ ಒಂದು ಕಾಲ್ ಮಾಡಿದ್ರಂತೆ, ಧರ್ಮಸ್ಥಳ ಎಡ್ಡಿಗೆ.
ಹಾ.
ಆಗ ಕಾಲ್ ಮಾಡುವಾಗ ಅವ್ರು ಹೇಳಿದ್ರಂತೆ, ಅದು ಅವರಿಗೆ ಸಿಕ್ಕಿರೋದೇ ಪುಣ್ಯ, ಅವರಿಗೆ ಸ್ವಲ್ಪ ಹೇಳಿ ನೀವು, ಈ ತರ ಈ ತರ ಅವರಿಗೆ ಇನ್ಸೂರ್ ಇಲ್ಲ, ಅವರಿಗೆ ಸುರಕ್ಷೆ ಇಲ್ಲ ಅಂತೆಲ್ಲ ಹೇಳಿದ್ರಂತೆ ಅವರು.
ಹ್ಮ್. ಹಾ.
10,000 ರೂಪಾಯಿ ಬಿಲ್ ಒಂದು 10,000 ರೂಪಾಯಿ ಒಂದು ಕೊಟ್ಟಿದ್ದಾರೆ. ಅದು ಬಿಟ್ರೆ ನಾನು ಕೊಟ್ಟಿರೋ ಅಷ್ಟು ಬಿಲ್ಲು ಕೂಡ ಅವರು ಹೇಳ್ತಾ ಇದ್ದಾರೆ ಅಷ್ಟು ಬಿಲ್ ಇಲ್ಲ, ಇದು ಒಂದು ಬಿಲ್ ಕ್ಲೈಮ್ ಆಗಿದೆ 10,000 ರೂಪಾಯಿ ಅಂತ ಹೇಳ್ತಾರೆ ಅವರು.
ಹ್ಮ್. ಹಾ.
ಅದಕ್ಕೆ ನನಗೆ ಮಾಹಿತಿ ಬೇಕಾಗಿತ್ತು, ಅದಕ್ಕೋಸ್ಕರ ನಿಮ್ ನಂಬರ್ ತುಂಬಾ ಹುಡುಕ್ತೇನೆ ನಾನು.
ಹಾ.
ಈಗ ಸಿಕ್ತು ನನಗೆ.
ಹಾ. ನೋಡಿ.
ಇದು ಇವತ್ತು ಬೆಳಿಗ್ಗೆ ಆಗಿರೋ ವಿಷಯ ಇದು.
ಹಾ, ನೋಡಿ, ನಾನು ನಿಮ್ಮ ಹತ್ರ ಕೇಳೋದು ಈಗ ನೋಡಿ, ನೀವು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೀರಲ್ಲ?
ಡೆತ್ ಸರ್ಟಿಫಿಕೇಟ್ ಅಂದ್ರೆ ಅಲ್ಲ, ಡೆತ್ ಸರ್ಟಿಫಿಕೇಟ್ ಅಲ್ಲ, ಡೆತ್ ಸರ್ಟಿಫಿಕೇಟ್ ಎಲ್ಲ ಕೇಳಲಿಲ್ಲ ಅವರು. ನಾನು ಇದು ಕೊಟ್ಟು ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಕೊಟ್ಟಿದ್ದೇನೆ, ಡೆತ್ ಇದು ಕೇಳಲಿಲ್ಲ.
ಹಾ.
ಅದು ನಾನೇ ಕೇಳಿ ಕೇಳಿ ಕೊಟ್ಟಿದ್ದು, ನಿಮಗೆ ಬೇರೆ ಏನಾದ್ರು ಬೇಕಾ, ಬೇರೆ ಏನಾದ್ರು ಬೇಕಾ ಅಂತ ನಾನೇ ಕೇಳಿ ಕೊಟ್ಟಿರೋದು ಅದೆಲ್ಲ.
ಹಾ. ನೀವು ಹಾಸ್ಪಿಟಲ್ನ ಏನು ಬಿಲ್ ಕೊಟ್ಟಿದ್ದೀರಿ?
ಹಾಸ್ಪಿಟಲ್ ಅಲ್ಲಿ ನಮ್ಗೆ ಆಯುಷ್ಮಾನ್ ಇತ್ತು ನಮ್ಗೆ.
ಆಯುಷ್ಮಾನಾ?
ಹಾ, ಅದಿತ್ತು, ಅದು ಬೇರೆ. ಅದೊಂದು 2 ಲಕ್ಷ ನಮ್ಗೆ ಕ್ಲೈಮ್ ಆಗಿ ಅದು 2 ಲಕ್ಷ ಮುಗೀತು ಅದು.
ಹಾ.
ಆಮೇಲೆ ನಮಗೆ ಹೊರಗಡೆಯಿಂದ ನಮ್ಗೆ ತುಂಬಾ ಬಿಲ್ ಎಲ್ಲ ಬಂದಿತ್ತು. ಯಾವ ಹೊರಗಡೆಯಿಂದ ಅಂದ್ರೆ ಬ್ಲಡ್ ಸ್ಯಾಂಪಲ್ ಅದು ಇದು ಅಂತೆಲ್ಲ ಒಂದು 10,000 ರೂಪಾಯಿದು ಬಿಲ್ಲು, 8,000 ಬಿಲ್ಲು, ಮತ್ತೆ 5,000 ಬಿಲ್ಲು, ಈ ತರ ಎಲ್ಲ ಬಂದಿದೆ ನನಗೆ.
ಹಾ. ಹಾ.
ನಾನು ಹಾಗಾದ್ರೆ ನಾನು ಅಷ್ಟು ಬಿಲ್ಲು ಕೊಟ್ಟಿದ್ದೇನಲ್ಲ, ಇದು ಒಂದೇ ಬಿಲ್ ಹೆಂಗೆ ಕ್ಲೈಮ್ ಆಯ್ತು ನಿಮ್ಗೆ?
ನಾನು ಕೇಳಿದೆ, ಅದಕ್ಕೆ ಅವ್ರು ಹೇಳಿದ್ರು ಅದು ನಿಮ್ ಪುಣ್ಯ, ನಿಮ್ಗೆ ಇನ್ಸೂರ್ ಇಲ್ಲ, ಸುರಕ್ಷೆ ಇಲ್ಲ, ಅದು ಇದು ಅಂತೆಲ್ಲ ಹೇಳಿದ್ರು. ಅದಕ್ಕೆ ನಾನು ಇನ್ನೊಬ್ಬರ ಹತ್ರ ಒಂದು ಮಾಹಿತಿ ಕೇಳಿದೆ, ಸುರಕ್ಷಾ ಇಲ್ಲ ಅಂದ್ರೆ ನಿಮ್ಗೆ ಲೋನ್ ಕೊಡ್ತಾರ ಅಂತ ಕೇಳಿದ್ರು ಅವರು. ಅದು ನನಗೆ ಗೊತ್ತಿಲ್ಲ ಅಂದ್ರೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಸುರಕ್ಷೆ ಇಲ್ಲ ಅಂದ್ರೆ ಲೋನ್ ಕೊಡಲ್ಲ ಅಂತ ಅವರೇ ಹೇಳಿದ್ದು. ಅದಕ್ಕೋಸ್ಕರ ನಿಮ್ ನಂಬರ್ ನಾನು ಹುಡ್ಕೊಂಡು ಹುಡ್ಕೊಂಡು ಈಗ ಕಾಲ್ ಮಾಡಿದ್ದೀವಿ.
ನೋಡಿ, ಸುರಕ್ಷಾ ಇಲ್ಲದ್ರೆ ಲೋನ್ ಕೊಡ್ತಾರೆ, ಸುರಕ್ಷೆ ಮಾಡಬೇಕಂತ ಹೇಳಿ ಯಾವುದೇ ರೂಲ್ಸ್ ರೆಗ್ಯುಲೇಷನ್ ಇಲ್ಲ.
ಸುರಕ್ಷೆ ಮಾಡ್ಬೇಕು ಅಂತ.
ಸುರಕ್ಷೆ ಮಾಡ್ಬೇಕಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿಲ್ಲ. ಅವರು ನಮ್ಮನ್ನು ಹೇಮರಿಸ್ತಾ ಇದ್ದಾರೆ, ಸುರಕ್ಷೆ ಮಾಡಿ ಅವರ ಖಜಾನೆ ತುಂಬಿಸುವುದಕ್ಕೋಸ್ಕರ ಮಾಡ್ತಾರೆ ಬಿಟ್ರೆ ನಿಮ್ಮ ಉದ್ದೇಶಕ್ಕೋಸ್ಕರ ಅವ್ರು ಏನು ಮಾಡುದಿಲ್ಲ. ನೋಡಿ, ಅವ್ರೀಗ ಈ ಮಗು ಡೆತ್ ಆಗಿದೆ ಏನೋ ಆಯುಷ್ಮಾನ್ ಇದರಲ್ಲಿ ಉಂಟಲ್ಲ, ಅವರಿಂದ ಗವರ್ಮೆಂಟ್ ಇಂದ ಬರುವಂತ ಸವಲತ್ತನ್ನು ಅವರೀಗ ಕಸ್ಕೊಂಡಿದ್ದಾರೆ. ಈಗ ಅದು ಬಂದರಿಂದ ಅದರಿಂದ ನಿಮ್ಗೆ ಈಗ 10,000 ರೂಪಾಯಿ ಕೊಟ್ಟಿದ್ದಾರೆ. ಅವರು ಈಗ ನಿಮ್ಮ ಹೆಸರಲ್ಲಿ ಬಂದ ಹಣ ಜಾಸ್ತಿ ಬಂದಿದೆ ಅಲ್ಲಿ. ಈಗ
ಬಂದಿದೆ ನಂದು ಈಗ 35,000 ರೂಪಾಯಿ ಬಿಲ್ಲು, 30,000 ರೂಪಾಯಿ ಬಿಲ್ಲು ನಾನು ಆಲ್ರೆಡಿ ಅವ್ರಿಗೆ ಕೊಟ್ಟಿದ್ದೇನೆ ನಾನು.
ಅದು ಬಿಲ್ ಎಲ್ಲ ಕ್ಲೈಮ್ ಮಾಡಿದ್ದಾರೆ ಅವರು. ಅದು ಕ್ಲೈಮ್ ಮಾಡಿ ಅದಂದ್ರೆ ನಿಮ್ಮ ಅವರು ಕೂಡ ಧರ್ಮಸ್ಥಳದಿಂದ ಬರುವುದಲ್ಲ, ಅದು ಡೈರೆಕ್ಟ್ ನಿಮ್ಗೆ ಗವರ್ಮೆಂಟ್ ಇಂದ ಬರ್ತದೆ. ಎರಡು ಸ್ಕೀಮ್ ಬರ್ತದೆ, ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಅದರಲ್ಲಿ ಅದರ ಒಳಗಡೆ ಕೆಲವು ಸ್ಕೀಮ್ಗಳು ಇರ್ತದೆ. ಆ ಸ್ಕೀಮ್ಗಳು ಹೇಗಿರ್ತದೆ ಅಂದ್ರೆ ಅದನ್ನೆಲ್ಲ ಇವರು ಈ ಧರ್ಮಸ್ಥಳ ಯೋಜನೆಗೆ ಎಲ್ಲ ಅದನ್ನು ಅವರೇ ಕ್ಲೈಮ್ ಮಾಡ್ತಾರೆ. ಗೊತ್ತಾಯ್ತಾ? ಇವರು ನಮ್ಮನ್ನು ಇಷ್ಟರ ತನಕ ಮಾಡಿದ್ದೇ ಇದೆ. ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ಯಾವ ರಾಜಕಾರಣಿಗಳೇ ಇರಲಿ, ಅವರಿರುವುದು ಅವರ ಅಂಡರ್ನ ಒಳಗಡೆ. ಯಾರ ಗೊತ್ತಾಯ್ತಾ?
ಗೊತ್ತಾಯ್ತು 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 ಗೊತ್ತಾಯ್ತು.
ಎಲ್ಲರೂ ನೋಡಿ, ರಾಜಕೀಯದ ಟೈಮಲ್ಲಿ ಇವರಿಗೆ ಹಣ ಖರ್ಚು ಮಾಡ್ಲಿಕ್ಕೆ ಯಾರು ಇವರಿಗೆ ಫಂಡ್ ಮಾಡ್ತಾರೆ ಗೊತ್ತಾ ನಿಮ್ಗೆ?
ಯಾರು?
ಇದೇ ಧರ್ಮಸ್ಥಳದಿಂದ ಫಂಡ್ ಬರ್ತದೆ ಇವರಿಗೆ. ಆ ಹಣವನ್ನು ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾರೆ. ಯಾಕೆ ನೋಡಿ, ಇವರು ನೋಡಿ ಈ ಕಡೆಗೆ ಬಿಜೆಪಿ ಅಲ್ಲ, ಆ ಕಡೆಗೆ ಕಾಂಗ್ರೆಸ್ಸು ಅಲ್ಲ. ನೀವು ನೋಡಿರ್ಬೋದು ಕೆಲವು ಫೋಟೋಕ್ಕೆ ಪೇಸ್ ಕೊಡುವ ಗೊತ್ತಾಗ್ತದೆ. ಯಾರೇ ಬರ್ಲಿ ಅವರ ಕಾಲಿಗೆ ಬಿದ್ದೇ ಬರುವವರೆಲ್ಲ.
ಹೌದೌದು.
ಗೊತ್ತಾಯ್ತಾ? ಕೇಂದ್ರ ಗೌರ್ಮೆಂಟ್ ಇಂದ ಬರುವಂತ ಸ್ಕೀಮ್ ಎಲ್ಲ ಅವರ ಕಡೆಗೆ ಬರ್ತದೆ.
ಹೌದೌದು.
ನೋಡಿ, ಈಗ ಯಾರಿಗಾದ್ರೂ ನಮ್ಮ ಇಷ್ಟು ನೋಡಿ, ಬಡವರಿಗೆ ಅಂತ ಹೇಳಿ ಇಷ್ಟೆಲ್ಲ ಮಹಿಳಾ ಸಬಲೀಕರಣ ಅದು ಇದು ಅಂತ ಹೇಳಿ ಎಲ್ಲ ಸ್ಕೀಮ್ಗಳು ಬರ್ತದೆ ಗೌರ್ಮೆಂಟ್ ಇಂದ.
ಹೌದೌದು.
ಇದು ಯಾರಿಗಾದ್ರೂ ನಮ್ಮ ಹತ್ರ ನಮ್ಮ ನಮ್ಮ ಊರಲ್ಲಿ ಯಾರಿಗಾದ್ರೂ ಬಂದಿದ ಹೇಳಿ?
ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಯಾಕೆ ಬರುದಿಲ್ಲ? ಯಾರೇ ಪಂಚಾಯತ್ ಮೆಂಬರ್ ಆಗಲಿ ಅವರ ಹತ್ರ ಹೋಗಿ ಮಾತಾಡಿ ಅಂತೆ, ಅದು ಗೊತ್ತಿಲ್ಲ ಅವರಿಗೆ. ಯಾಕಂದ್ರೆ ಇದು ಕೇಂದ್ರ ಗೌರ್ಮೆಂಟ್ ಇಂದ ಡೈರೆಕ್ಟ್ ಅಲ್ಲಿಗೆ ಹೋಗ್ತದೆ. ಅವ್ರು ಏನ್ ಮಾಡ್ತಾರೆ, ಅದನ್ನು ಲೋನಿನ ರೂಪದಲ್ಲಿ ನಮ್ಗೆ ಹಣ ಕೊಡ್ತಾ ಇದ್ದಾರೆ.
ಹೌದೌದು.
ನೀವು ಬ್ಯಾಂಕಿಗೆ ಹೋಗಿ ಒಂದು ಲೋನ್ ತೆಗಿಬೇಕಾದ್ರೆ ಬ್ಯಾಂಕಿನವರು ಹೇಳ್ತಾರೆ ನಿಮ್ಗೆ ಅದು ಬೇಕು ಇದು ಬೇಕಂತ. ಯಾಕೆ ಹೇಳೋದು? ಬ್ಯಾಂಕನ್ನು ಕೂಡ ಇವರು ಖರೀದಿ ಮಾಡಿದ್ದಾರೆ.
ಹೌದೌದು.
ಹೌದೌದು.
ಗೊತ್ತಾಯ್ತಾ?
ಹೌದೌದು.
ಹೀಗೆ ಈಗಿರುವಾಗ ಇದರ ಬಗ್ಗೆ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ ಇಟ್ರೆ ನಿಮಗೂ ಕೂಡ ಹಾಗೆ ಇದನ್ನು ನೀವು ಈಗ ನಿಮ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಇದರ ಬಗ್ಗೆ.
ಹೌದೌದೌದೌದು.
ನೇರ ಹೇಳ್ತೇನೆ, ಯಾಕಂದ್ರೆ ಇದನ್ನು ನೀವು ಇದೇ ತರ ಪಬ್ಲಿಸಿಟಿ ಕೊಡ್ಬೇಕು ಬಿಟ್ರೆ ನಿಮ್ಗೆ ಅವರ ಮೇಲೆ ಇದು ಮಾಡ್ಲಿಕ್ಕೆ ಆಗುದು. ಯಾಕಂತ ಹೇಳಿದ್ರೆ ಅವ್ರಿಗೆ ಹೇಳ್ತಾರೆ, ನೋಡಿ ನೀನು ಸುರಕ್ಷೆ ಮಾಡ್ಲಿಲ್ಲ. ಈಗ ಸುರಕ್ಷಾ ಮಾಡಿದವರಿಗೆ ಇವರು ಯಾರಿಗೆ ಕೊಟ್ಟಿದ್ದಾರೆ?
ಹೌದೌದೌದೌದು.
ಒಬ್ಬರನ್ನು ತೋರಿಸಿ. ಈಗ ಒಂದು ವರ್ಷದ ಒಳಗಡೆ ಸುರಕ್ಷಾ ಮಾಡಿದವರು ಸುರಕ್ಷಣೆ ಕೊಡ್ಲಿಲ್ಲ, ಎಷ್ಟೋ ಜನ ಕೂಗ್ತಾ ಇದ್ದಾರೆ. ಮೊನ್ನೆ ಒಬ್ಬರಿಗೆ 75,000 ರೂಪಾಯಿ ಬಿಲ್ ಆಗಿದೆ, ಸುರಕ್ಷಾ ಸಿಗ್ತದಂತ ಹೇಳಿ ಅಲ್ಲಿ ಹೋಗಿದ್ದಾರೆ, ಎಲ್ಲ ಆಯ್ತು. ಬಿಲ್ ಮಾಡುವಾಗ ಸುರಕ್ಷಕ್ಕೆ ಇದು ಮಾಡುವಾಗ ಸುರಕ್ಷಾ ಆಗೋದಿಲ್ಲ. ಹಾಗೆ
ಯಾಕಂದ್ರೆ ನಾನು ನಿಮಗೆ ಕಾಲ್ ಮಾಡಿದ ಉದ್ದೇಶ ಏನು ಅಂದ್ರೆ, ನಿಮ್ಮ ವಿಡಿಯೋಸ್ ತುಂಬಾ ನೋಡಿದ್ದೇನೆ ನಾನು. ನಿಮ್ದಾಗಿರ್ಬೋದು, ಅಲ್ಲಿ SANCHARI STUDIO ಅವ್ರದ್ದಾಗಿರ್ಬೋದು, ಪ್ರತಿ ಒಬ್ಬರದ್ದು ಸಂಚಾರಿ ವಿಡಿಯೋ ಸ್ಟುಡಿಯೋ ಸಬ್ಸ್ಕ್ರೈಬರ್ ನಾನು.
ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಹಾಗಾಗಿ ನಾನು ನಿಮಗೆ ಕಾಲ್ ಮಾಡಿದ್ದು ಈಗ ಏನಂದ್ರೆ, ಈಗ ನನ್ಗೆ ಆ ದುಡ್ಡು ಬೇಕು ನನಗೆ, ಅದು ಯಾವ ರೀತಿ ನಾವು ಈಗ ತೆಗಿಬೋದು?
ನಾನು ಇದನ್ನು ಪಬ್ಲಿಸಿಟಿ ಮಾಡ್ತೇನೆ. ಇದರಲ್ಲಿ ಎಲ್ಲಿಯಾದ್ರೂ ಬಂದ್ರೆ ನಿಮ್ಮ ಪುಣ್ಯ. ಯಾಕಂದ್ರೆ ಅವರಿಗೆ ನಾಚಿಗೆ ಮಾನ ಮರ್ಯಾದೆ ಅನ್ನೋದು ಯಾರಿಗಿಲ್ಲ. ಅವನಿಗೆ ಅಲ್ಲಿ ಒಳಗಡೆ ಕೂತವನಿಗೆ ಹೇಗೂ ಇಲ್ಲ. ಅದರ ಒಟ್ಟಿಗೆ ಓಡಾಡೋದು ಈ ಹೆಂಗಸರಲ್ಲಿದ್ದಾರಲ್ಲ, ಬ್ಯಾಗ್ ಹಾಕೊಂಡು ತಿರ್ಗಾಡ್ತಾರಲ್ಲ, ಅವರಿಗೆ ಅದಕ್ಕೆ ಮುಂಚೆ ಇಲ್ಲ. ಇವರಂದ್ರೆ ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕುವುದೇ ಇವರ ಉದ್ದೇಶ. ಗೊತ್ತಾಯ್ತಾ? ಅವ್ರು ಹೇಳುದಂತ, ನೀನು ಹಗ್ಗ ತೆಕ್ಕೊಂಡು, ನೀವು ಹಗ್ಗ ತಕ್ಕೊಂಡು ಸಾಯಿರಿ, ನಿಮ್ಗೆ ನಿಮ್ಮ ಲೋನ್ ಅನ್ನು ಕ್ಲೈಮ್ ಮಾಡ್ತೇವೆ ಅಂತೆ, ನಿಮ್ಮ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತೇವೆ.
ತುಂಬಾ ಕಟ್ ಕಟ್ ಆಗ್ತಾ ಇದೆ.
ಹೌದಾ? ನಾನು ನೀವು ಮತ್ತೆ ನನಗೆ ಕಾಲ್ ಮಾಡಿ
ಒಂದ್ಸಲ ಕಾಲ್ ಕಟ್ ಮಾಡಿ ಒಂದ್ಸಲ ಮಾಡ್ತೀರಾ?
ಮತ್ತೆ ಮತ್ತೆ ಕಾಲ್ ಮಾಡ್ತೀರಾ?
ಸರಿ ಸರಿ ಸರಿ, ಮತ್ತೆ ನಾನೇ ಮಾಡ್ತೇನೆ ನಾನು.
ಓಕೆ ಓಕೆ, ಸರಿ ಸರಿ ಸರಿ, okay okay, ಆಯ್ತು, Okay okay.
Okay okay okay, thank you.